ಹಲೋ ಫ್ರೆಂಡ್ಸ್, ಎಲ್ರಿಗೆ ನಮಸ್ಕಾರ. Manipal Kitchen ಗೆ ನಿಮ್ಗೆಲ್ರಿಗೂ ಆದರದ ಸ್ವಾಗತ. ನಾನು ಪ್ರತಿಭಾ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ರೆಸಿಪಿ ಏನಪ್ಪಾ ಅಂತಂದ್ರೆ ಇಡ್ಲಿದು ಪ್ರೀಮಿಕ್ಸ್ ಮಾಡಿಬಿಟ್ಟು ಆ ಪ್ರೀಮಿಕ್ಸ್ ಇಂದ ಇಡ್ಲಿ ಹೇಗೆ ಮಾಡೋದು ಅಂತಂದ್ಬಿಟ್ಟು. ಆಕ್ಚುಲಿ ಇದು ಎಲ್ರಿಗೂ ಉಪಯೋಗವಾಗಿರುವಂತಹ ಒಂದು ರೆಸಿಪಿ ಅಲ್ವಾ? ಏನಂತೀರಿ ನೀವು? ಯಾಕಪ್ಪ ಅಂತಂದ್ರೆ ಸಪೋಸಿಂಗ್ ನಾವೆಲ್ಲೋ ಒಂದು ಟೂರ್ಗೆ ಹೋಗಿ ಬಂದಿರ್ತೀವಿ, ಆವಾಗ ಅಯ್ಯೋ ನಾಳೆ ಇಡ್ಲಿ ಮಾಡ್ಬಿಡೋಣ ಬೆಳಿಗ್ಗೆ ಅಂತ ಅಂದ್ಬಿಟ್ಟು ನಮ್ಗೆ ಅನ್ಸಿದ್ರೆ ನಮ್ಗೆ ಮತ್ತೆ ಬೇಳೆ ನೆನೆಸ್ಬಿಟ್ಟು ಆ ರವೆ ನೆನೆಸ್ಬಿಟ್ಟು ಎಲ್ಲೋ ಹಾಕು, ಇದು ರುಬ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡು, ಹಾಕು, ಅದನ್ನ ಫರ್ಮೆಂಟ್ ಮಾಡು. ಅದ್ರ ಬದಲಾಗಿ ನಾವು ಈ ಇಡ್ಲಿ ಪ್ರೀಮಿಕ್ಸ್ ಅನ್ನ ಮಾಡಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ 6 ತಿಂಗಳ ತನಕ ಡೆಫಿನೆಟ್ಲಿ ಏನೂ ಆಗೋದಿಲ್ಲ, ಫ್ರೆಶ್ ಆಗಿರುತ್ತೆ. ಇನ್ನೊಂದೇನು ಅಂದ್ರೆ ಹೊರಗಡೆ ಇಟ್ಟರೆ 1 ತಿಂಗಳ ತನಕ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನಾವೆಲ್ಲ ಹೋಗೋದಾಗಿದ್ರೆ ಒಂದು ಬ್ಯಾಚ್ ನಾವು ಒಳಗಿಟ್ಬಿಟ್ಟು ಇನ್ನೊಂದು ಬ್ಯಾಚ್ ನ ಹೊರಗಿಟ್ರೆ, ನಾವು ಏನು ಹೊರಗಿಟ್ಟಿರೋ ಬ್ಯಾಚ್ ನ ಯೂಸ್ ಮಾಡ್ಕೊಂಡ್ರೆ ಒಳಗಿರೋ ಬ್ಯಾಚ್ ಇರುತ್ತಲ್ಲ, ಬಂದ ತಕ್ಷಣ ಅದನ್ನ ಒಂದು 1 hour 1.5 hours normal ಬರೋ ಹಾಗೆ ಮಾಡೋದು. ಅದ್ರ ನಂತರ ಅದಕ್ಕೆ ನೀರು ಹಾಕ್ಬಿಟ್ಟು ಫರ್ಮೆಂಟ್ ಮಾಡ್ಲಿಕ್ಕೆ ಇಡೋದು, ನೆಕ್ಸ್ಟ್ ಡೇ ಉಪ್ಪು ಹಾಕೋದು, ಬೇಯಿಸೋದು. ಹೀಗೆ ತುಂಬಾ ಸುಲಭ ಫ್ರೆಂಡ್ಸ್. ಇದಕ್ಕೆ ನಾನು ನಾರ್ಮಲ್ ಉದ್ದಿನ ಬೇಳೆ ಯೂಸ್ ಮಾಡಿದ್ದೀನಿ. ನೀವು ಉದ್ದಿನ ಕಾಳು ಸಿಗುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ನಮ್ಗೆ ಇಲ್ಲಿ ಮಣಿಪಾಲಲ್ಲಿ ಏನಾಗುತ್ತೆ ಅಂದ್ರೆ ಅದನ್ನು ಸ್ಟೋರ್ ಮಾಡಿದ್ರೆ ಹೇಗೆ ಸ್ಟೋರ್ ಮಾಡಿದ್ರು ಒಂಥರ ಅದು ಹುಳು ಬಂದು ಹಾಳಾಗ್ಬಿಡತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಬೇಳೆನೇ ಸ್ಟೋರ್ ಮಾಡ್ತೀನಿ ಹೊರತು ಇದನ್ನ ಸ್ಟೋರ್ ಮಾಡಲ್ಲ. ಇದನ್ನ ತರ್ತೀನಿ, ಬಿಸಿಲಿರ್ಬೇಕಾದ್ರೆ ಒಣಗಿಸ್ಕೊತೀನಿ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊತೀನಿ. ಮಳೆಗಾಲದ ಟೈಮಲ್ಲಿ ಸ್ಟೋರ್ ಮಾಡೋದಿಲ್ಲ. ಇದಕ್ಕೆ ನಾನು ಎಷ್ಟು ಚೆನ್ನಾಗಾಗತ್ತೆ ಅಂತಂದ್ರೆ ಉದ್ದಿನ ಬೇಳೆನ ಜಸ್ಟ್ ನಾವು ಒರೆಸ್ಕೊಂಡ್ಬಿಟ್ಟು ಅದ್ರದ್ದು ಧೂಳು ಪ್ಯಾನಲ್ಲಿ ಹಾಕ್ಬಿಟ್ಟು ಜಸ್ಟ್ ಕೈಗೆ ಮುಟ್ಟಿದ್ರೆ ಚುರುಕ್ ಅನ್ಬೇಕು, ಅಷ್ಟು ಬಿಸಿ ಮಾಡ್ಕೋಬೇಕು. ಅದಕ್ಕೆ ಪರಿಮಳ ಬರಬಾರ್ದು, ಅದ್ರ ಕಲರ್ ಚೇಂಜ್ ಆಗ್ಬಾರ್ದು, ಏನೂ ಆಗ್ಬಾರ್ದು. ಅದ್ರ ನಂತರ ಈ ಇಡ್ಲಿ ರವೆ ಅಂಗಡಿಲಿ ಸಿಗುತ್ತಲ್ಲ, ನಾವು ಯೂಶುವಲಿ ಇಡ್ಲಿ ಮಾಡಕ್ಕೆ ಪುಂಡಿ ಮಾಡಕ್ಕೆ ಯೂಸ್ ಮಾಡ್ತೀವಿ, ಅದೇ ರವೆ ತಂದ್ಬಿಟ್ಟು ಅದು ಇದು ಬಿಸಿ ಮಾಡಿದ್ದಿರುತ್ತಲ್ಲ, ಇದನ್ನ ಫೈನಾಗಿ ಪೌಡರ್ ಮಾಡ್ಕೋಬೇಕು. ಅರ್ಧ ಕಪ್ಪು, ಮತ್ತೆ ಅದಕ್ಕೆ ಅರ್ಧ ಕಪ್ಪೆ, ನಾನು ಮೆಜರ್ಮೆಂಟ್ ನಿಮ್ಗೆ ಹೇಳೋದು ಯಾವುದೇ ಕಪ್ಪಲ್ಲಿ, ನಾನೆಲ್ಲ ಅಮೆಝಾನ್ ಕಪ್ಪಲ್ಲಿ ಹಾಕಿದ್ದೀನಿ. ಅರ್ಧ ಕಪ್ ಮೀಡಿಯಂ ಅವಲಕ್ಕಿ ಇರುತ್ತಲ್ಲ ಅದನ್ನು ಫೈನಾಗಿ ಪೌಡರ್ ಮಾಡ್ಕೊಳ್ಳೋದು. ಉದ್ದಿನ ಬೇಳೆ ಫೈನಾಗಿ ಪೌಡರ್ ಮಾಡಿರೋದನ್ನ ಜರಡಿಗೆ ಹಾಕೊಳ್ಳೋದು. ಇದು ಎರಡು ಒಂದಕ್ಕೊಂದು ಒಂದು ಎಲ್ಲ ಮಿಕ್ಸ್ ಮಾಡೋದು. ಅಕ್ಕಿ ರವೆ ಒಂದು, ಮತ್ತೆ ಅರ್ಧ ಕಪ್ಪು ಉದ್ದಿನ ಬೇಳೆದು ಪುಡಿ ಮಾಡೋದು ಪೌಡರ್ ಮಾಡಿರ್ತೀವಲ್ಲ ಫೈನಾಗಿ ಮಾಡಬೇಕು ಆ ಪೌಡ್ರು, ಮತ್ತೆ ನಮ್ಮ ಅವಲಕ್ಕಿ ಪೌಡರ್ ಇರ್ತಲ್ಲ ಎಲ್ಲಾನು ಒಟ್ಟಿಗೆ ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ತಣ್ಣಗಾದ್ಮೇಲೆ ನಾವು ಏರ್ ಟೈಟ್ ಕಂಟೈನರ್ ಹಾಕಿದ್ರೆ ನಾರ್ಮಲ್ ಟೆಂಪ್ರೇಚರ್ ಎಲ್ಲ ಅದು ಸಾಧಾರಣ 1 ತಿಂಗಳು ಇಂದ 2 ತಿಂಗಳ ತನಕ ಉಳಿಬಹುದು. ನಾನಿಲ್ಲಿ 1 ತಿಂಗಳು ತನಕ ಮಾತ್ರ ಸ್ಟೋರ್ ಮಾಡೋದು, ಯಾಕಂದ್ರೆ ನಮ್ದು ಒಂಥರ ಮಾಯಿಸ್ಟ್ ವೆದರ್ ಅಲ್ವಾ.
ಬೆಂಗಳೂರು ಅಂತ ಊರಲ್ಲಿ ಕೋಲ್ಡ್ ಪ್ಲೇಸಸ್ನಲ್ಲಿ ಅದು 2 ತಿಂಗಳ ತನಕ ಉಳಿಬೋದು, ನನಗೆ ಐಡಿಯಾ ಇಲ್ಲ. ಬಟ್ ಫ್ರಿಜ್ಜಿನಲ್ಲಿ 100% 6 ಮಂತ್ಸ್ ತನಕ ಉಳಿಯುತ್ತೆ, ಏನೂ ಆಗೋದಿಲ್ಲ. ಫ್ರೀಸರ್ ಅಲ್ಲ, ಕೆಳಗಿಟ್ಟರೆ ಆಗುತ್ತೆ, ಫ್ರೀಸರಲ್ಲಿ ಹಾಕ್ಬೇಕಂತಿಲ್ಲ. ಮತ್ತೆ ಅದಕ್ಕೆ ನೀವು ಎಷ್ಟು ತಗೊಂಡಿದ್ದೀರಿ ಮಿಕ್ಸು, ಒಂದು ಕಪ್ ಯಾವ ಕಪ್ಪಿಂದ ತಗೊಂಡಿದ್ದೀರಿ ಆ ಇಡ್ಲಿ ಪ್ರೀ ಮಿಕ್ಸು, ಅದಕ್ಕೆ ಕರೆಕ್ಟಾಗಿ ಅದೇ ಕಪ್ಪಿಂದ 1.5 ನೀರು ಹಾಕೋದು, ಮಿಕ್ಸ್ ಮಾಡೋದು. ಇದೆಲ್ಲ ನಾನು ಕರೆಕ್ಟಾಗಿ ಇದರಲ್ಲಿ ಯೂಟ್ಯೂಬ್ ನನ್ನ ಚಾನಲಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಪೋಸಿಂಗ್ ಏನಪ್ಪ ಉದ್ದಿನ ಬೇಳೆ ಮತ್ತೆ ನಾನು ಬಿಸಿ ಮಾಡಿ ಹುರಿಬೇಕಾ ಅನ್ನೋದು ಆ ಥರ ಏನಾದರೂ ನಿಮ್ಗೆ ಅನ್ಸಿದ್ರೆ ಫ್ರೆಂಡ್ಸ್, ಉದ್ದಿನ ಹಿಟ್ಟು ಕೂಡ ಹೊರಗಡೆ ಸಿಗುತ್ತೆ. ಬಟ್ ಯಾವ ಮಟ್ಟಿಗೆ ಚೆನ್ನಾಗಿರತ್ತೆ ಅದು ನನಗೆ ಗೊತ್ತಿಲ್ಲ, ನಾನು ತಂದು ಮಾಡಲಿಲ್ಲ, ನಂಗೆ ಐಡಿಯಾ ಇಲ್ಲ. ಅದರಿಂದ ನೀವು ಮನೆಯಲ್ಲೇ ಉದ್ದಿನ ಬೇಳೆ ತಂದ್ಬಿಟ್ಟು ಬಿಸಿ ಮಾಡ್ಬಿಟ್ಟು ಪೌಡ್ರ್ ಮಾಡೋಕೆ ಎಷ್ಟೊತ್ತಾಗತ್ತೆ ರೀ ಮಿಕ್ಸಿನಲ್ಲಿ ಅಲ್ವಾ? ಹಾಗೆ ಮಾಡ್ಕೊಳ್ಳೋದು ಒಳ್ಳೇದು. ಮತ್ತೆ ಈ ಇಡ್ಲಿ ಒಂದು ಕಪ್ಪು ಪ್ರೀ ಮಿಕ್ಸ್ ತಗೊಂಡು ನೀವು ಇಡ್ಲಿ ಮಾಡಿದ್ರೆ ನಿಮ್ಗೆ ಕರೆಕ್ಟಾಗಿ 12 ಇಡ್ಲಿ ಆಗುತ್ತೆ. ಇದು ನೋಡಿ, ಕೆಲ್ಸಕ್ಕೆ ಹೋಗೋ ಲೇಡೀಸ್ಗೆ, ಬ್ಯಾಚುಲರ್ಸ್ಗೆ, ಪೋಸ್ಟ್ ಬ್ಯಾಚುಲರ್ಸ್ ಕೆಲವ್ರು ಇರ್ತಾರಲ್ಲ, ಪಾಪ ಟ್ರಾನ್ಸ್ಫರ್ ಆಗಿ ಹೋಗಿರ್ತಾರೆ, ಅಂಥವ್ರಿಗೆ ನಾವು ಮಾಡ್ಕೊಟ್ರೆ ಅದು ಅವ್ರಿಗೆ ಉಪಯೋಗ ಆಗತ್ತೆ ಅಲ್ಲಿ ಮಾಡ್ಲಿಕ್ಕೆ. ಮತ್ತೆ ಸೀನಿಯರ್ ಸಿಟಿಸನ್ಸ್ ಕೂಡ ಇದು ತುಂಬಾ ಒಳ್ಳೇದು. ಯಾಕಂದ್ರೆ ಮಿಕ್ಸ್ ಮಾಡಿಟ್ರೆ ರಾತ್ರಿ ಮಿಕ್ಸ್ ಮಾಡ್ದ ಇಟ್ಟ, ಬೆಳಿಗ್ಗೆ ಫರ್ಮೆಂಟ್ ಆಗಿರತ್ತೆ, ಉಪ್ಪು ಹಾಕ್ದ ಬೇಯಿಸ್ದ, ಚಟ್ನಿನೋ ಸಾಂಬಾರು ಏನಿದೆಯೋ ಅದು ಹಾಕೊಂಡು ತಿಂದ, ಚಟ್ನಿ ಪುಡಿ ಅಥವಾ ಚಟ್ನಿ ಪುಡಿ ಎಣ್ಣೆ ಹಾಗೆ ಅಲ್ವಾ. ಅದರಿಂದ ಈ ರೆಸಿಪಿನ ಯೂಟ್ಯೂಬ್ನಲ್ಲಿ ನೋಡಿ, ನನ್ನ ಚಾನಲ್ನಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ಮತ್ತೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕಿದ ರೆಸಿಪಿ ನಿಮ್ಗೆ ಒಂದು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ಬಿಟ್ಟು ಮುಂದೆ ರೆಸಿಪಿನ ಯೂಟ್ಯೂಬಲ್ಲಿ ಪ್ರೆಸೆಂಟ್ ಮಾಡ್ತೀನಿ. ಎಲ್ಲರಿಗೆ ನಮಸ್ಕಾರ.
ನಮಸ್ಕಾರ, Manipal Kitchenಗೆ ಆದರದ ಸ್ವಾಗತ. ನಾನು ಪ್ರತಿಭಾ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಇಡ್ಲಿ ಪ್ರೀ ಮಿಕ್ಸ್ ಮಾಡಿಬಿಟ್ಟು ಅದರಿಂದ ಸುಲಭವಾಗಿ ಇಡ್ಲಿ ಹೇಗೆ ಮಾಡೋದು, ನಿಜವಾಗ್ಲೂ ನಾರ್ಮಲಾಗಿ ಮಾಡೋ ಇಡ್ಲಿ ಹಾಗೆ ಆಗುತ್ತೆ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ನೋಡಿ ಏನೇನು ಬೇಕಂತ ನೋಡೋಣ. ಒಂದು ಕಪ್ಪು ಇಡ್ಲಿ ರವೆ ಅಂಗಡೀಲಿ ಸಿಗುತ್ತಲ್ಲ ಅದು, ಹಾಗೆ ಅರ್ಧ ಕಪ್ಪು ಉದ್ದಿನಬೇಳೆ, ನೀವು ಉದ್ದಿನ ಕಾಳು ಕೂಡ ತೊಗೊಳ್ಬೋದು. ಹಾಗೆ ಅರ್ಧ ಕಪ್ಪು ಮೀಡಿಯಮ್ ರವೆ ನಾವು ಒಗ್ಗರಣೆಗೆ ಎಲ್ಲ ಹಾಕ್ತೀವಲ್ಲ ಅದು, ಮೂರು ವಸ್ತು ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉದ್ದಿನಬೇಳೆ ತಗೊಂಡಿರೋದನ್ನ ಒಂದು ಕಾಟನ್ ಟವೆಲ್ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಕೈಯಿಂದ ಉಜ್ಕೊಳ್ಳಿ, ಅದು ಅದಕ್ಕಿರೋ ಧೂಳೆಲ್ಲ ಹೋಗಬೇಕು. ಈಗ ಪ್ಯಾನ್ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಪ್ಯಾನಲ್ಲಿ ಹಾಕಿ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಹುರ್ಕೋಬೇಕಾ, ಬಿಸಿ ಮಾಡ್ಕೋಬೇಕಾಗತ್ತೆ. ಹೇಗೆ ಬಿಸಿ ಮಾಡಬೇಕಂದ್ರೆ ಕೈಗೆ ಚುರುಕು ಮುಟ್ಟಬೇಕು, ಆದರೆ ಅದು ಪರಿಮಳಯುಕ್ತ ಆಗಬಾರ್ದು, ಏನಿಲ್ಲ. ಅದನ್ನು ಇವಾಗ ತಣ್ಣಗಾಗ್ಲಿಕ್ಕೆ ಒಂದು ಪ್ಲೇಟಲ್ಲಿ ಹಾಕಿಡಿ. ತಣ್ಣಗಾದ್ಮೇಲೆ ಅದನ್ನು ಬ್ಲೆಂಡರ್ ಬೌಲ್ಗೆ ಹಾಕಿ ಎಷ್ಟು ಫೈನಾಗಿ ಪೌಡ್ರ್ ಮಾಡಬೇಕು ಅಂದರೆ ಮೈದಾದಾಗೆ ಆಗಬೇಕು. ಈಗ ಪೌಡ್ರ್ ಮಾಡಿರೋದನ್ನು ಜರಡಿ ಹಿಡ್ಕೊಳ್ಳಿ. ಜರಡಿ ಹಿಡಿಲೇಬೇಕು, ಯಾಕೆ ಅಂತಂದರೆ ಅದರಲ್ಲಿ ಸಣ್ಣ ಸಣ್ಣ ತುಂಡುಗಳು ಏನು ಮಾಡಿದರೂ ಉಳಿದೇ ಉಳಿಯುತ್ತೆ. ಅದಕ್ಕೋಸ್ಕರ ಜಲ್ದಿ ಮಾಡಿಬಿಟ್ಟು ಅದು ಉಳಿದಿರೋದಿರುತ್ತಲ್ಲ ಅದನ್ನು ನೀವು ಯಾವುದಾದ್ರೂ ಒಗ್ಗರಣೆಗೆ ಅಥವಾ ಮಸಾಲೆಗೆ ಹುರಿಬೇಕಾದ್ರೆ ಎಲ್ಲ ಹಾಕ್ಕೊಂಡು ಯೂಸ್ ಮಾಡ್ಬೋದು ಉಳಿದಿರೋದನ್ನು. ಆಮೇಲೆ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀವಲ್ಲ ಅರ್ಧ ಕಪ್ಪು, ಅದನ್ನು ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ಅದು ಅಷ್ಟೇ, ಎಷ್ಟು ಫೈನ್ ಆಗುತ್ತೋ ಅಷ್ಟು ಫೈನಾಗಿ ಪೌಡ್ರ್ ಮಾಡಿ.
ಈಗ ನಾವು ಅಕ್ಕಿ ರವೆ ತೊಗೊಂಡಿದ್ದೀವಲ್ಲ ಒಂದು ಕಪ್ಪು, ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಹಾಗೆ ಅವಲಕ್ಕಿ ನೋಡಿ ಫೈನಾಗಿ ಪೌಡ್ರ್ ಮಾಡಿದ್ರು ಅದನ್ನು ಅಷ್ಟನ್ನು ಹಾಕ್ಕೊಳ್ಳಿ. ಹಾಗೆ ಅರ್ಧ ಕಪ್ಪು ಉದ್ದಿನಬೇಳೆ ಹಿಟ್ಟು ಅದನ್ನು ಹಾಕ್ಕೊಳ್ಳಿ. ಮತ್ತು ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಇರುತ್ತಲ್ಲ, ಇದು ನಾರ್ಮಲ್ ಟೆಂಪ್ರೇಚರ್ಗೆ 2 ತಿಂಗಳು ಉಳಿಯುತ್ತೆ ಹೊರಗಡೆ. ಮತ್ತು ಫ್ರಿಜ್ಜಲ್ಲಿ ನಿಮಗೆ ನಿಜವಾಗ್ಲೂ ಹೇಳೋದಾಗಿದ್ರೆ 6 ತಿಂಗಳು ಉಳಿಯುತ್ತೆ, 4ರಿಂದ 6 ತಿಂಗಳು ಶೂರ್. ಇವಾಗ ನೋಡಿ ತಣ್ಣಗಾದ್ಮೇಲೆ ಅದನ್ನು ಏರ್ಟೈಟ್ ಕಂಟೈನರಲ್ಲಿ ಹಾಕಿಡಿ. ಈಗ ಅದು ಮಿಕ್ಸ್ ಏರ್ಟೈಟ್ ಕಂಟೈನರಲ್ಲಿ ನಾವು ಮಾಡಿದ್ದಿದೆಯಲ್ಲ, ಅದನ್ನು ಒಂದು ಕಪ್ಪು ಯಾವ ಕಪ್ಪಲ್ಲಿ ನಿಮಗೆ ಮಾಡಬೇಕು ಅಂತ ಅನ್ಸುತ್ತೋ ಆ ಕಪ್ಪಲ್ಲಿ ತೊಗೊಳ್ಳಿ. ನಾನು ಅಮೆಝಾನ್ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಈ ಕಪ್ ಮೆಜರ್ಮೆಂಟಲ್ಲಿ ನಿಮಗೆ 12 ಇಡ್ಲಿ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಒಂದು ಕಪ್ ಮಿಕ್ಸು ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಈಗ ಯಾವ ಕಪ್ಪಲ್ಲಿ ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀರೋ ಅದೇ ಕಪ್ಪಲ್ಲಿ 1.5 ಕಪ್ ನೀರು ಹಾಕ್ಕೊಳ್ಳಿ, ಅದಕ್ಕೆ ಕರೆಕ್ಟಾಗಿ ಆಗುತ್ತೆ. ಮತ್ತು ಬೆಳಗ್ಗೆ ಉಪ್ಪು ಹಾಕೋಬೋದು ನೀವು, ಈಗ ಹಾಕಬೇಕಂತಿಲ್ಲ. ನಾನೇನು ಮಾಡ್ತೀನಿ ಅಂದರೆ ಮಳೆಗಾಲದಲ್ಲಿ ಮಿಕ್ಸ್ ಚೆನ್ನಾಗಿ ಮಾಡ್ಕೊಳ್ಳಿ. ನಾನೇನು ಮಾಡ್ತೀನಿ, ಮಳೆಗಾಲದಲ್ಲಿ ರಾತ್ರಿನೇ ಹಾಕಿಟ್ಬಿಡ್ತೀನಿ. ಈಗ ಸ್ವಲ್ಪ ಬಿಸಿಲು ಬಿದ್ದಿದೆ ಅಲ್ವಾ, ಅದಕ್ಕೆ ನಾನು ಬೆಳಿಗ್ಗೆ ಹಾಕಿದ್ದೀನಿ ಉಪ್ಪು. ಉಪ್ಪು ಹಾಕಿದ್ದು ಮಿಸ್ ಆಗಿದೆ, ಉಪ್ಪು ಹಾಕ್ಕೊಂಡು ಕುಕ್ ಇದು ಮಾಡಬೇಕು, ಸ್ಟೀಮ್ ಮಾಡಬೇಕು. ನೋಡಿ ಪರ್ಫೆಕ್ಟಾಗಿ ಆಗಿದೆ. ನಿಮ್ಗೆ ಇವಾಗ ತೆಳು ಅನ್ನಿಸ್ಬೋದು. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫರ್ಮೆಂಟ್ ಮಾಡಲಿಕ್ಕಿಡಿ. ಈಗ ಇಡ್ಲಿ ಮೌಲ್ಡ್ ಇದೆಯಲ್ಲ, ಅದಕ್ಕೆಲ್ಲ ತೆಂಗಿನೆಣ್ಣೆ ಅಥವಾ ಬೆಣ್ಣೆ ಹಚ್ಕೊಳ್ಳಿ, ಅಥವಾ ತುಪ್ಪ ಯಾವುದಾದ್ರೂ ಆಗುತ್ತೆ. ಎಲ್ಲನೂ ಬ್ರಷಿಂದ ಈ ಥರ ಹಚ್ಕೊಂಡ್ಬಿಟ್ಟು ನಾನಿವಾಗ ಸ್ಟೀಮರ್ ಬಿಸಿ ಮಾಡಿದ್ದೀನಿ, ಅದರಲ್ಲಿ ಇಟ್ಬಿಟ್ಟು ಒಂದು 30 ಸೆಕೆಂಡ್ ನೀವು ಎಲ್ಲ ಇದನ್ನು ಇಡ್ಲಿ ಮೋಲ್ಡನ್ನು ಬಿಸಿ ಮಾಡಿದ್ರೆ ಒಂದು 30 ಸೆಕೆಂಡ್ಸು ಇಡ್ಲಿ ತೆಗಿಬೇಕಾದ್ರೆ ತುಂಬ ಸುಲಭ ಆಗುತ್ತೆ, ಕೈಯಿಂದನೇ ಬಂದ್ಬಿಡುತ್ತೆ ಬೇಕಾದರೆ, ಅಷ್ಟು ಚೆನ್ನಾಗಿ ಕೆಳಗಡೆ ಏನೂ ತಾಗಲ್ಲ. ಇವಾಗ ನಾನು ಹಿಟ್ಟನ್ನ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೆ, ಯಾಕಂದರೆ ಅದು ಮುಚ್ಚಳ ಸರಿ ಇರಲಿಲ್ಲ. ನೋಡಿ ಅದಕ್ಕೆ ನೋಡಿ ಹೇಗೆ ಬಬಲ್ಸ್ ಬಂದ್ಬಿಟ್ಟು ನೋಡಿ, ನಮ್ಮದು ನಾರ್ಮಲಾಗಿ ನಾವು ರುಬ್ಬಿದ್ದ ಹಿಟ್ಟು ಹೇಗಾಗಿದೆ ಹಾಗೆ ಆಗಿದೆ ಅಲ್ವಾ. ಈಗ ಈ ಹಿಟ್ಟಿಗೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇಡ್ಲಿ ಮೌಲ್ಡಿಗೆ ಹಾಕ್ಕೊಳ್ಳಿ. ನೋಡಿ ಅಲ್ಲಿ ಬರ್ದಿದ್ದೀನಿ ನಾನು, ಉಪ್ಪು ಹಾಕಿರೋದು ಮಿಸ್ ಆಗಿಬಿಟ್ಟಿದೆ, it's okay. ಹಿಟ್ಟು ಹಾಕ್ಕೊಂಡು ಇದಕ್ಕೆ ಇವಾಗ ಸ್ಟೀಮರಲ್ಲಿ ಇಡಿ. 12 ಇಡ್ಲಿ ಆಗುತ್ತೆ ಫ್ರೆಂಡ್ಸ್. ಕರೆಕ್ಟಾಗಿ ನಾವು ನಾರ್ಮಲ್ ಇಡ್ಲಿ ರುಬ್ಬಿರೋದು ಎಷ್ಟು ಹೊತ್ತು ಬೇಯಿಸ್ತೀವಲ್ಲ ಅಷ್ಟೇ ಹೊತ್ತು ಬೇಯಿಸಿದ್ರೆ ಆಯಿತು. ಇದಕ್ಕೆ ಏನೂ ಇಲ್ಲ, ಇದಿಲ್ಲ, ಸೋಡಾ ಇಲ್ಲ, ಏನೂ ಇಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಬಿಲೀವ್ ಮಾಡೋಕ್ಕಾಗಲ್ಲ ಇದು ಇಡ್ಲಿ ಪ್ರೀಮಿಕ್ಸಿಂದ ಮಾಡಿರೋದಾ ಅಂತ ಅಂದ್ಬಿಟ್ಟು. ಅಷ್ಟು ಕೂಡ ಚೆನ್ನಾಗಾಗುತ್ತೆ, ಸೂಪರ್ ಆಗುತ್ತೆ ಫ್ರೆಂಡ್ಸ್ ಇಡ್ಲಿ. ಇವಾಗ ನಾನು ತೋರಿಸ್ತೀನಿ ನೋಡಿ ನಿಮಗೆ. ನಾನು ಇದನ್ನು ಚಟ್ನಿ ಜೊತೆ ಎಂಜಾಯ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಪ್ಲೇಟಿಗೆ ಸರ್ವ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಸ್ಪಾಂಜಿ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬ ಚೆನ್ನಾಗಾಗುತ್ತೆ. ವರ್ಕಿಂಗ್ ವುಮೆನ್ಗೆ, ಸೀನಿಯರ್ ಸಿಟಿಸನ್ಸ್ಗೆ ಸೂಪರ್ ಇದು.
ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಮುರಿದು ಬಿಟ್ಟು ತೋರಿಸಿದ್ದೀನಿ ನೋಡಿ, ಮುರಿದಿರೋದು ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. ನನ್ನ ಚಾನಲ್ಗೆ ದಯವಿಟ್ಟು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕಿರೋ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮಗೆ ಒಂದು ಲೈಕ್ ಕೊಡಿ, ಮತ್ತು ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ರೆಸಿಪಿ ಹಾಕುವ ತನಕ ನಿಮಗೆಲ್ಲರಿಗೂ ನಮಸ್ಕಾರ.